ನಮಸ್ಕಾರ ಎಲ್ಲರಿಗೂ, welcome back to Vadanya vlogs. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವುಗಳು ನಮ್ಮ ಮನೆಯಲ್ಲಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಎಷ್ಟು ಸಂಪಾದನೆ ಮಾಡಿದ್ರು ಮನೆಯಲ್ಲಿ ದುಡ್ಡೇ ನಿಲ್ಲೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸೊಲ್ಯೂಷನ್ನ ತೊಗೊಂಡು ಬಂದಿದ್ದೀನಿ. ಸೊ ಬನ್ನಿ ನೋಡೋಣ ಏನು ಅಂತ. ನೀವು ಎಂದಾದರೂ ಗಮನ ಹರಿಸಿರ್ತೀರಾ, ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಸಹ ಹಣ ಮನೆಯಲ್ಲಿ ನಿಲ್ಲೋದೇ ಇಲ್ಲ. ಗಳಿಕೆ ಚೆನ್ನಾಗಿದ್ರೂ ಖರ್ಚು ಅದಕ್ಕಿಂತ ಜಾಸ್ತಿ ಇರುತ್ತೆ. ಒಂದು ವೇಳೆ ಇದು ನಿಜ ಆಗಿದ್ರೆ ನಿಮ್ಮ ಮನೆಯಲ್ಲಿ ಕೆಲವು ವಸ್ತುಗಳಿರ್ಬೋದು, ಅವು ನಿಮ್ಮ ಪ್ರಗತಿಗೆ ಅತಿ ದೊಡ್ಡ ಶತ್ರುವಾಗಿರ್ಬೋದು. ವಿಡಿಯೋ ಪ್ರಾರಂಭಿಸುವ ಮೊದಲು ಹೃದಯಪೂರ್ವಕ ವಿನಂತಿ ಏನಪ್ಪ ಅಂತಂದರೆ, ನೀವು ಶ್ರೀಕೃಷ್ಣನ ಸತ್ಯ ಭಕ್ತರಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ. ಯಾಕೆ ಅಂತ ಅಂದರೆ, ಶ್ರದ್ಧೆ ಮತ್ತು ವಿಶ್ವಾಸ ಒಟ್ಟಿಗೆ ಇದ್ದಾಗ ಎಂಥ ಕಷ್ಟವೂ ಸಹ ಸುಲಭವಾಗುತ್ತೆ. ವಾಸ್ತುಶಾಸ್ತ್ರವು ಕೇವಲ ಇಟ್ಟಿಗೆ ಕಲ್ಲುಗಳ ಬಗ್ಗೆ ಮಾತನಾಡುವುದಿಲ್ಲ. ಇದು ಶಕ್ತಿಯ ಬಗ್ಗೆ, ಸ್ಪಂದನದ ಬಗ್ಗೆ ಮತ್ತು ಜೀವನದ ದಿಕ್ಕಿನ ಬಗ್ಗೆ ಮಾತನಾಡುತ್ತದೆ. ಮನೆಯಲ್ಲಿ ಇಡಲಾದಂಥ ಒಂದು ಸಣ್ಣ ವಸ್ತು ಸಹ ನಿಮ್ಮ ಭಾಗ್ಯವನ್ನು ರೂಪಿಸ್ಬೋದು ಅಥವಾ ಸಂಪೂರ್ಣವಾಗಿ ಹಾಳು ಮಾಡ್ಬೋದು. ಈಗ ಯೋಚನೆ ಮಾಡಿ, ನಿಮ್ಮ ಮನೆಯಲ್ಲಿ ಯಾವಾಗಲೂ ಅನ್ಯ ಅನಗತ್ಯ ಒತ್ತಡ ಇದೆಯಾ? ಹಣ ಬಂದರೂ ಸಹ ಮರಳಿನಂತೆ ಯಾವುದೋ ರಂಧ್ರದಿಂದ ಜಾರಿ ಹೋಗುತ್ತೀಯಾ? ಇತರರು ಪ್ರಗತಿಯನ್ನು ಸಾಧಿಸುತ್ತಿದ್ದಾರೆ, ಆದರೆ ನೀವು ಇನ್ನೂ ಅದೇ ಸ್ಥಳದಲ್ಲಿ ನಿಂತಿದ್ದೀರಾ? ಆಗ ಎಚ್ಚರಗೊಳ್ಳಿ, ಏಕೆಂದರೆ ಇದಕ್ಕೆ ಕಾರಣ ನಿಮ್ಮ ಮನೆಯಲ್ಲಿ ಗುಪ್ತವಾಗಿರುವಂಥ ಈ ಹತ್ತು ದೊಡ್ಡ ವಾಸ್ತು ದೋಷಗಳಿರಬಹುದು ಮತ್ತು ನಿಮಗೆ ಇದರ ಬಗ್ಗೆ ತಿಳಿಯದಿರಬಹುದು. ವಾಸ್ತು ಹೇಳುವಂತೆ ಪ್ರತಿಯೊಂದು ವಸ್ತು ಅದು ಜಡವಾಗಿದ್ದರೂ ಒಂದು ಶಕ್ತಿಯನ್ನು ತರುತ್ತದೆ. ಆ ಶಕ್ತಿಯು ಋಣಾತ್ಮಕವಾಗಿದ್ದರೆ ಅದು ನಿಮ್ಮ ಹಣವನ್ನು ಮಾತ್ರ ಅಲ್ಲ, ನಿಮ್ಮ ಶಾಂತಿ, ಆರೋಗ್ಯ ಮತ್ತು ಯಶಸ್ಸನ್ನು ಸಹ ರಹಸ್ಯವಾಗಿ ತಿನ್ನುತ್ತದೆ. ಆದರೆ ಭಯಪಡಬೇಡಿ, ಇಂದು ನಾನು ನಿಮಗೆ ಹತ್ತು ವಸ್ತುಗಳ ಬಗ್ಗೆ ಹೇಳುತ್ತೇನೆ. ಇವುಗಳನ್ನು ಇಂದೇ ನಿಮ್ಮ ಮನೆಯಿಂದ ತೆಗೆದುಹಾಕಿದರೆ ನಿಮ್ಮನ್ನು ಶ್ರೀಮಂತನಾಗದಂತೆ ಯಾರೂ ತಡೆಯಲಾರರು. ಇವುಗಳಲ್ಲಿ ಕೆಲವು ವಸ್ತುಗಳನ್ನು ನಾವು ದಿನನಿತ್ಯ ಬಳಸುತ್ತೇವೆ, ನೋಡುತ್ತೇವೆ. ಆದರೆ ಅವು ನಮ್ಮ ಆರ್ಥಿಕ ಸಂಕಷ್ಟಕ್ಕೆ ಕಾರಣವಾಗಿರಬಹುದು ಎಂದು ನಮಗೆ ತಿಳಿದಿರುವುದಿಲ್ಲ. ಬಹುಶಃ ಇವುಗಳಲ್ಲಿ ಒಂದು ವಸ್ತು ಇಂದಿಗೂ ನಿಮ್ಮ ದೇವರ ಮಂಟಪದಲ್ಲಿ, ಅಲಮಾರಿನಲ್ಲಿ ಅಥವಾ ಡ್ರಾಯರ್ನಲ್ಲಿ ಗುಪ್ತವಾಗಿರಬಹುದು, ನಿಮ್ಮ ಸಂಪತ್ತನ್ನು ತಡೆಯುತ್ತಿರಬಹುದು. ಆದ್ದರಿಂದ ವಾಸ್ತುವಿನ ಈ ರಹಸ್ಯಮಯ ಜಗತ್ತಿನಲ್ಲಿ ಒಟ್ಟಿಗೆ ಪ್ರವೇಶಿಸೋಣ. ಅಲ್ಲಿ ಪ್ರತಿಯೊಂದು ದಿಕ್ಕು ಏನು ಹೇಳುತ್ತದೆ, ಪ್ರತಿಯೊಂದು ವಸ್ತು ಒಂದು ಸಂಕೇತವನ್ನು ನೀಡುತ್ತದೆ ಮತ್ತು ಪ್ರತಿಯೊಂದು ಮೂಲೆ ನಿಮ್ಮ ಭಾಗ್ಯವನ್ನು ಬರೆಯುತ್ತದೆ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಇಂತಹ ತಪ್ಪುಗಳು ಮತ್ತೆ ಆಗದಂತೆ ತಡೆಯಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವನ್ನು ತೋರಿದರೆ ಶೇರ್ ಮಾಡಿ, ಏಕೆಂದರೆ ನಿಮ್ಮ ಥರ ಬೇರೆಯವ್ರಿಗೂ ಸಹ ಒಂದು ಜೀವನವು ಸಕಾರಾತ್ಮಕ ದಿಕ್ಕಿನತ್ತ ಸಾಗಬಹುದು. ಈಗ ಆ ಹತ್ತು ವಸ್ತುಗಳ ಬಗ್ಗೆ ತಿಳಿಯೋಣ ಬನ್ನಿ. ಇವುಗಳನ್ನು ಮನೆಯಿಂದ ತೆಗೆದುಹಾಕಿ ಕೂಡಲೇ ಧನ, ಶಾಂತಿ ಮತ್ತು ಸುಖವು ಸ್ವತಃ ನಿಮ್ಮ ಮನೆ ಬಾಗಿಲಿಗೆ ಬಂದು ಒಡಗೂಡುತ್ತದೆ.
ಮೊದಲನೆಯದು ಮಿತ್ರರೇ, ಈಗ ಆ ತಪ್ಪಿನ ಬಗ್ಗೆ ಮಾತನಾಡೋಣ. ಜನರು ಸಾಮಾನ್ಯವಾಗಿ ತಿಳಿಯದೆ ಮಾಡುವ ತಪ್ಪು, ಇದರಿಂದ ಅವರ ಭಾಗ್ಯ, ಶಾಂತಿ ಮತ್ತು ಸಮೃದ್ಧಿಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಆ ತಪ್ಪು ಎಂದರೆ ದೇವಾಲಯದಲ್ಲಿ ಒಡೆದು ಹೋಗಿರುವ ಮೂರ್ತಿಗಳು ಅಥವಾ ಹರಿದು ಹೋಗಿರುವ ಚಿತ್ರಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು. ಅನೇಕ ಬಾರಿ ಪೂಜೆ ಮಾಡುವಾಗ ಮೂರ್ತಿಗಳು ಒಡೆದು ಹೋಗುತ್ತವೆ, ಚಿತ್ರಗಳ ಒಂದು ಮೂಲೆ ಹರಿದು ಹೋಗಿರುತ್ತದೆ. ಆದರೆ ನಮ್ಮ ಭಾವನೆಗಳು ಇವುಗಳೊಂದಿಗೆ ಸಂಬಂಧಿತವಾಗಿರುವುದರಿಂದ ಅವುಗಳನ್ನು ಎಸೆಯಲು ಮನಸ್ಸು ಬಾರದಿರುವುದು. ಆದರೆ ತಿಳಿಯಿರಿ, ವಾಸ್ತುಶಾಸ್ತ್ರದ ಪ್ರಕಾರ ಇದು ಪಾಪವಲ್ಲ, ಬದಲಿಗೆ ಒಂದು ದೊಡ್ಡ ದೋಷವಾಗಿದ್ದು ನಿಮ್ಮ ಪ್ರಗತಿಗೆ ದೊಡ್ಡ ಅಡ್ಡಿಯಾಗಬಹುದು. ಒಡೆದು ಹೋಗಿರುವ ಮೂರ್ತಿಗಳು ಅಥವಾ ಹರಿದ ಚಿತ್ರಗಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಒಂದು ನಿಧಾನವಾದ ಆದರೆ ತೀವ್ರವಾದ ಋಣಾತ್ಮಕ ಶಕ್ತಿಯು ಹರಡುತ್ತದೆ. ಈ ಶಕ್ತಿಯು ನಿಮ್ಮ ಧನವನ್ನು ತಡೆಯುವುದು ಮಾತ್ರವಲ್ಲ, ಮಾನಸಿಕ ಒತ್ತಡ, ವಿವಾದ ಮತ್ತು ಅಶಾಂತಿಯನ್ನು ಆಹ್ವಾನಿಸುತ್ತದೆ. ಆದ್ದರಿಂದ ಇಂತಹ ಪವಿತ್ರ ವಸ್ತುಗಳು ಒಡೆದು ಹೋಗಿದ್ದರೆ ಅಥವಾ ಹಳೆಯದಾಗಿದ್ದರೆ ಅವುಗಳನ್ನು ಯಾವುದಾದರೂ ಪವಿತ್ರ ನದಿಯಲ್ಲಿ ವಿಸರ್ಜನೆ ಮಾಡಿ ಅಥವಾ ದೇವಸ್ಥಾನದಲ್ಲಿ ವಿದಾಯ ಕೊಡಿ. ಆದರೆ ಮನೆಯಲ್ಲಿ ಖಂಡಿತವಾಗಿಯೂ ಇಡಬೇಡಿ. ಇನ್ನೊಂದು ವಿಷಯ, ಇಂದಿನ ದಿನಗಳಲ್ಲಿ ಕೆಲವರು ಸಾಂಪ್ರದಾಯಿಕವಲ್ಲದ ದೇವರ ಚಿತ್ರಗಳನ್ನು ಇಡುತ್ತಾರೆ. ಉದಾಹರಣೆಗೆ ಚೀಲಂ ಸೇದುವ ಶಿವನ ಚಿತ್ರ ಅಥವಾ ಅತಿಯಾದ ಭಯಾನಕ ಭೈರವನ ಚಿತ್ರ. ಇಂತಹ ಚಿತ್ರಗಳು ಕಲೆಯ ರೂಪದಲ್ಲಿದ್ದರೂ ಮನೆಯ ಶಕ್ತಿಯನ್ನು ಭಾರಿ ಪರಿಣಾಮ ಬೀರುತ್ತದೆ. ಏಕೆಂದರೆ ಪ್ರತಿ ಏಕೆಂದರೆ ಪ್ರತಿಯೊಂದು ಚಿತ್ರವೂ ಒಂದು ಭಾವನೆಯನ್ನು ಸಂವಹಿಸುತ್ತದೆ ಮತ್ತು ಭಯಾನಕತೆ ಅಥವಾ ಕೋಪದ ಚಿತ್ರಗಳು ಮನೆಯಲ್ಲಿ ಸೌಮ್ಯತೆ ಮತ್ತು ಧನಲಕ್ಷ್ಮಿಯನ್ನು ದೂರವಿಡುತ್ತದೆ. ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ, ಮನೆಯಲ್ಲಿ ದೇವರು ಇದ್ದಾಗ ಅವರ ಸ್ಥಾನ, ಸಂಖ್ಯೆ ಮತ್ತು ಸ್ವರೂಪವೆಲ್ಲವೂ ವಾಸ್ತುಶಾಸ್ತ್ರದ ಪ್ರಕಾರ ಸಮತೋಲನದಲ್ಲಿರಬೇಕು. ಏಕೆಂದರೆ ಪೂಜ್ಯರಾದ ದೇವರು ಕೂಡ ಅಶುದ್ಧ ಅಥವಾ ಅಸಮತೋಲನದಲ್ಲಿದ್ದರೆ ಕೃಪೆಯ ಬದಲು ವಿಪತ್ತು ಬರಬಹುದು. ಆದ್ದರಿಂದ ಇಂದೇ ನಿಮ್ಮ ಮನೆಯನ್ನು ಪರಿಶೀಲಿಸಿ, ಒಡೆದು ಹೋಗಿರುವ ಮೂರ್ತಿಗಳು ಅಥವಾ ಹರಿದ ಚಿತ್ರಗಳು ಅಥವಾ ಭಯಾನಕ ಚಿತ್ರಗಳಿವೆಯೇ ಎಂದು. ಒಂದು ವೇಳೆ ಇದ್ದರೆ ಅದು ನಿಮ್ಮ ಧನನಷ್ಟಕ್ಕೆ ಮೊದಲ ಕಾರಣವಾಗಿರಬಹುದು. ಇವುಗಳನ್ನು ತೆಗೆದುಹಾಕಿ ಕೂಡಲೇ ನೀವು ಅದ್ಭುತ ಬದಲಾವಣೆಯನ್ನು ಅನುಭವಿಸುವಿರಿ. ಶುದ್ಧತೆಯು ಕೇವಲ ಮನಸ್ಸಿನಲ್ಲಿರಬಾರದು, ಮನೆಯ ಗೋಡೆಗಳಲ್ಲಿ ಮತ್ತು ಮೂಲೆಗಳಲ್ಲಿಯೂ ಇರಬೇಕು. ಆಗ ಮಾತ್ರ ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಎರಡನೆಯದಾಗಿ, ವಾಸ್ತುಶಾಸ್ತ್ರವು ನಮಗೆ ಕಲಿಸುತ್ತದೆ, ನಮ್ಮ ಮನೆ ಅಥವಾ ಕಚೇರಿಯು ಕೇವಲ ಇಟ್ಟಿಗೆ ಕಲ್ಲುಗಳ ರಚನೆಯಲ್ಲ, ಬದಲಿಗೆ ನಮ್ಮ ಶಕ್ತಿಯ ಕೇಂದ್ರವಾಗಿದೆ. ಆದ್ದರಿಂದ ನಾವು ಯಾವುದೇ ಚಿತ್ರವನ್ನು ಇಡುವಾಗ ಅದರ ಶಕ್ತಿಯು ನಮ್ಮ ಜೀವನದಲ್ಲಿ ಪ್ರವೇಶಿಸುತ್ತದೆ. ಸರ್ಪ, ಕತ್ತೆ, ಗೂಬೆ, ಹಂದಿ, ಬಂಜೆ, ಚಿಗಳಿ, ರಣಗಾಂಗಲಿ, ಪಾರಿವಾಳ ಅಥವಾ ಕಾಗೆಯಂಥ ಪ್ರಾಣಿಗಳ ಚಿತ್ರಗಳು ಭಾವನಾತ್ಮಕವಾಗಿ ಸೌಂದರ್ಯವಾದರೂ ಋಣಾತ್ಮಕ ಮತ್ತು ಹಿಂಸಾತ್ಮಕ ಶಕ್ತಿಯನ್ನು ಸಂವಹನಿಸಬಹುದು. ಇಂತಹ ಚಿತ್ರಗಳು ನಮ್ಮ ಮನಸ್ಸು ಮತ್ತು ವಾತಾವರಣದಲ್ಲಿ ಅಶಾಂತಿ ಮತ್ತು ಒತ್ತಡವನ್ನು ಹೆಚ್ಚಿಸಬಹುದು. ಆದ್ದರಿಂದ ನಿಮ್ಮ ಮನೆಯನ್ನು ಶಾಂತಿ, ಪ್ರೀತಿ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಿಸಲು ಇಂಥ ಇಂತಹ ಚಿತ್ರಗಳನ್ನು ತಪ್ಪಿಸುವುದು ಒಳ್ಳೆಯದು. ಯಾರಾದರೂ ಕೊಡೆಯ ಕೊಡುಗೆಯಾಗಿ ಕೊಡುವ ಕೈಗವಸನ್ನು ತೆಗೆದುಕೊಳ್ಳುವುದು ಅಥವಾ ಬೇರೆಯವರ ಕೈಗವಸನ್ನು ಬಳಸುವುದು ನಿಮಗೆ ನಷ್ಟದ ಸೌದೆಯಾಗಬಹುದು. ವಾಸ್ತುಶಾಸ್ತ್ರದಲ್ಲಿ ಯಾರಿಂದಲಾದರೂ ಉಚಿತವಾಗಿ ಕೈಗವಸು ತೆಗೆದುಕೊಳ್ಳುವುದನ್ನು ನಿಷೇಧಿಸಲಾಗಿದೆ. ಇದರಿಂದ ಸಂಬಂಧಿತ ವ್ಯಕ್ತಿಯೊಂದಿಗೆ ಜಗಳವಾಗಬಹುದು ಮತ್ತು ಸಂಬಂಧದಲ್ಲಿ ಕಹಿಯಾಗಬಹುದು. ಇನ್ನು ಮೂರನೆಯದು, ನೀವು ಕೈಚೀಲವನ್ನು ಇಡುವ ಚೌಕಿಯಾದರೆ ಅದು ಕೇವಲ ಫ್ಯಾಷನ್ ಅಥವಾ ಅಗತ್ಯಕ್ಕೆ ಸೀಮಿತವಲ್ಲ. ಇದು ನಿಮ್ಮ ಶಕ್ತಿ ಮತ್ತು ಒಳ್ಳೆಯ ಭಾಗ್ಯದೊಂದಿಗೂ ಸಂಬಂಧಿತವಾಗಿದೆ. ವಾಸ್ತುಶಾಸ್ತ್ರವು ಹೇಳುವಂತೆ ಕೈಚೀಲ ಅಥವಾ ಖಜಾನೆಯಲ್ಲಿ ಕೇವಲ ಹಣವಿರುವುದಿಲ್ಲ, ಬದಲಿಗೆ ಶಕ್ತಿಯ ಪ್ರವಾಹವೂ ಇರುತ್ತದೆ. ಆದ್ದರಿಂದ ಇದರಲ್ಲಿ ಕೆಲವು ಪವಿತ್ರ ಮತ್ತು ಧಾರ್ಮಿಕ ವಸ್ತುಗಳನ್ನು ಇಡಿ. ಉದಾಹರಣೆಗೆ ಬೆಳ್ಳಿಯ ನಾಣ್ಯ, ದೇವಾದೇವತೆಗಳ ಸಣ್ಣ ಚಿತ್ರಗಳು ಅಥವಾ ಯಾವುದಾದರೂ ಶುಭ ಚಿಹ್ನೆ. ಇವು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ಸಮೃದ್ಧಿಯನ್ನು ತರುತ್ತವೆ. ಹರಿದ ಕೈಚೀಲ ಅಥವಾ ಒಡೆದು ಹೋಗಿರುವ ವಾಲೆಟ್ನಿಂದ ನಿಮ್ಮ ಧನವನ್ನು ತಡೆಯುವುದು ಮಾತ್ರವಲ್ಲ, ಅದೇ ರೀತಿ ಜೇಬಿನಲ್ಲಿ ಇಡುವ ಹರಿದ ಹಳೆಯ ನೋಟುಗಳು ಕೂಡ ದೀರ್ಘಕಾಲದಲ್ಲಿ ಋಣಾತ್ಮಕ ಶಕ್ತಿಯನ್ನು ಹರಡುತ್ತವೆ. ನಿಮ್ಮ ಕೈಚೀಲವು ನಿಮ್ಮ ಸಮೃದ್ಧಿಯ ಸಂಕೇತವಾಗಿದೆ. ಇದನ್ನು ಗೌರವಿಸಿ, ಸ್ವಚ್ಛವಾಗಿಡಿ ಮತ್ತು ಇದರಲ್ಲಿ ನಿಮ್ಮ ಜೀವನಕ್ಕೆ ಸಂತೋಷ ತರುವ ವಸ್ತುಗಳನ್ನು ಮಾತ್ರ ಇಡಿ. ಇನ್ನು ನಾಲ್ಕನೆಯದು, ಮನೆಯ ಶಾಂತಿ, ಪ್ರೀತಿ ಮತ್ತು ಶಕ್ತಿಯನ್ನು ಹುಡುಕುವ ಸ್ಥಳವಾಗಿದೆ. ಆದರೆ ಯೋಚಿಸಿ, ಒಂದು ವೇಳೆ ಆ ಮನೆಯಲ್ಲಿ ಒಡೆದು ಹೋಗಿರುವ ಕನ್ನಡಿ, ಹಾಳಾದ ಗಡಿಯಾರ, ಒಡೆದು ಹೋಗಿರುವ ಹಾಸಿಗೆ ಅಥವಾ ಚಿಟಿಕಿ ಹೊಡೆದಿರುವ ದೀಪದಂತಹ ವಸ್ತುಗಳಿದ್ದರೆ ಆ ಮನೆಯ ಸುಖ ಮತ್ತು ಸಮೃದ್ಧಿಯ ಕೇಂದ್ರವಾಗಿರಬಹುದೇ? ವಾಸ್ತುಶಾಸ್ತ್ರವು ಇದಕ್ಕೆ ಎಚ್ಚರಿಕೆ ನೀಡುತ್ತದೆ. ಒಡೆದು ಹೋಗಿರುವ ಪಾತ್ರೆಗಳು, ಹಾಳಾದ ಎಲೆಕ್ಟ್ರಾನಿಕ್ ವಸ್ತುಗಳು, ಹರಿದ ಪೋಸ್ಟರ್ಗಳು ಅಥವಾ ಚಿತ್ರಗಳು, ಹಳೆಯ ಒಡೆದಿರುವ ಪೀಠೋಪಕರಣಗಳು ಇವೆಲ್ಲವೂ ದೀರ್ಘಕಾಲದಲ್ಲಿ ಮನೆಯ ನಕ ಸಕಾರಾತ್ಮಕತೆಯ ಶಕ್ತಿಯನ್ನು ತಿನ್ನುತ್ತವೆ ಮತ್ತು ಆ ಖಾಲಿ ಜಾಗದಲ್ಲಿ ಋಣಾತ್ಮಕ ಶಕ್ತಿಯು ಪ್ರವೇಶಿಸುತ್ತದೆ. ಇದು ಮನೆಯ ವಾತಾವರಣವನ್ನು ಭಾರವಾಗಿಸುತ್ತದೆ ಮತ್ತು ಮನಸ್ಸಿನಲ್ಲಿ ಅಶಾಂತಿ, ಒತ್ತಡ ಮತ್ತು ಮಾನಸಿಕ ಗೊಂದಲವನ್ನು ಉಂಟುಮಾಡುತ್ತದೆ. ನಿಮ್ಮ ಮನೆಯಲ್ಲಿ ಯಾವುದಾದರೂ ವಸ್ತು ಒಡೆದು ಹೋಗಿದ್ದರೆ ಅದನ್ನು ತಕ್ಷಣ ಸರಿಪಡಿಸಿ ಅಥವಾ ಹೃದಯಪೂರ್ವಕವಾಗಿ ವಿದಾಯ ಕೊಡಿ. ಏಕೆಂದರೆ ಈ ವಸ್ತುಗಳು ಕೇವಲ ಬೇಕಾದವುಗಳಲ್ಲ, ಇವು ನಿಮ್ಮ ಸಂತೋಷದ ಮಾರ್ಗದಲ್ಲಿ ಅಡ್ಡಿಯಾಗುತ್ತವೆ. ನಿಮ್ಮ ಮನೆಯು ನಿಮ್ಮ ದೇವಾಲಯವಾಗಿದೆ. ಇದನ್ನು ಸ್ವಚ್ಛ, ಸುಂದರ ಮತ್ತು ಶಕ್ತಿಯಿಂದ ತುಂಬಿಡಿ. ಒಡೆದು ಹೋಗಿರುವ ವಸ್ತುಗಳಿಂದ ಸಂಬಂಧವನ್ನು ಕಡಿದುಕೊಂಡು ಹೊಸ ಬೆಳಕನ್ನು ನಿಮ್ಮ ಜೀವನಕ್ಕೆ ಆಹ್ವಾನಿಸಿ. ಇನ್ನು ಐದನೆಯದು, ಪೂಜಾ ಕೊಠಡಿಯು ಆತ್ಮಕ್ಕೆ ಶಾಂತಿಯನ್ನು ನೀಡುವ ಸ್ಥಳವಾಗಿದೆ. ಅಲ್ಲಿ ಪ್ರತಿ ಬೆಳಗಿನ ಆರತಿಯ ಸುಮಧುರ ಧ್ವನಿಯಿಂದ ಮತ್ತು ದೀಪದ ಜ್ವಾಲೆಯಿಂದ ಆರಂಭವಾಗುತ್ತದೆ. ಈ ಪವಿತ್ರ ಸ್ಥಳದಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪೂಜಾ ಕಲಶವು ಹೊಂದಿರುತ್ತದೆ. ಆದರೆ ತಿಳಿಯಿರಿ, ಈ ಕಲಶವನ್ನು ಖಾಲಿಯಾಗಿರಿಸುವುದು ಕೇವಲ ಸಣ್ಣ ತಪ್ಪಲ್ಲ, ಬದಲಿಗೆ ಒಂದು ಗಂಭೀರ ವಾಸ್ತುದೋಷವಾಗಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಪೂಜಾ ಕಲಶವು ಕೇವಲ ಲೋಹದ ಪಾತ್ರೆಯಲ್ಲ, ಇದರಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶನ ವಾಸವಿದೆ ಎಂದು ಪರಿಗಣಿಸಲಾಗುತ್ತದೆ.
ಈ ಕಲಶ ಖಾಲಿಯಾಗಿದ್ದರೆ ಆ ದಿವ್ಯ ಶಕ್ತಿಗಳನ್ನು ಆಹ್ವಾನಿಸಿದರೂ ಗೌರವ ಚದುರುವಂತೆ ಆಗುತ್ತದೆ. ಕಲಶವು ವ್ಯಕ್ತಿಯ ಜೀವನದೊಂದಿಗೆ ಸಂಬಂಧಿತವಾಗಿದೆ. ಇದರಲ್ಲಿ ತುಂಬಿದ ನೀರಿನಿಂದ ವಾತಾವರಣವು ಶುದ್ಧವಾಗುವುದು ಮಾತ್ರವಲ್ಲ, ಶಕ್ತಿಯ ಪ್ರವಾಹವು ಸಮತೋಲನದಲ್ಲಿ ಇರುತ್ತದೆ. ಆದ್ದರಿಂದ ಕಲಶವನ್ನು ಎಂದಿಗೂ ಖಾಲಿಯಾಗಿಡಬೇಡಿ, ಗಂಗಾಜಲದಿಂದ ತುಂಬಿಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯು ಯಾವಾಗಲೂ ಇರುತ್ತದೆ. ತುಂಬಿದ ಕಲಶವು ನಿಮ್ಮ ಮನೆಯ ಶೋಭೆಯನ್ನು ಹೆಚ್ಚಿಸುವುದು ಮಾತ್ರವಲ್ಲ, ನಿಮ್ಮ ಜೀವನದ ಪ್ರತಿಯೊಂದು ಮೂಲೆಯಲ್ಲಿ ಉನ್ನತಿ ಮತ್ತು ಪ್ರಗತಿಯ ಹೊಸ ಮಾರ್ಗಗಳನ್ನು ತೆರೆಯುತ್ತದೆ. ಆದ್ದರಿಂದ ಶ್ರದ್ಧೆ ಮತ್ತು ಆಸ್ಥೆಯಿಂದ ನಿಮ್ಮ ಪೂಜಾ ಕೊಠಡಿಯನ್ನು ಪೂರ್ಣಗೊಳಿಸಿ ಮತ್ತು ಕಲಶವನ್ನು ಖಾಲಿಯಾಗಿರದೆ ದಿವ್ಯತೆಯಿಂದ ತುಂಬಿಡಿ. ಇನ್ನು ಆರನೆಯದು, ಜಾವಟಿನ ವಸ್ತುಗಳು ಅಥವಾ ಕಲಾಕೃತಿಗಳು. ಕೆಲವರು ಮನೆಗೆ ಕಲಾತ್ಮಕ ನೋಟವನ್ನು ನೀಡಲು ನಕಲಿ ಅಥವಾ ಮುಳ್ಳಿನ ಗಿಡಗಳನ್ನು ಇಡುತ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಮುಳ್ಳಿನ ಗಿಡಗಳನ್ನು ಇಡಬಾರದು. ಇದರಿಂದ ಕುಟುಂಬದ ಸಂಬಂಧಗಳಲ್ಲಿ ಕೂಡ ಮುಳ್ಳಿನಂತಹ ಚುಚ್ಚುವಿಕೆ ಉಂಟಾಗುತ್ತದೆ. ಇದರಿಂದ ಮನೆಯ ಎಲ್ಲ ಸದಸ್ಯರ ಮನಸ್ಸು ಭ್ರಷ್ಟಗೊಳ್ಳುತ್ತದೆ. ಕೆಲವರು ಹಳೆಯ ಅಥವಾ ಅನಗತ್ಯ ವಸ್ತುಗಳಿಂದ ಮನೆಯನ್ನು ಸಜ್ಜುಗೊಳಿಸುತ್ತಾರೆ. ಇದು ಸರಿಯೆಂದು ಪರಿಗಣಿಸಲಾಗುವುದಿಲ್ಲ. ಇಂತಹ ವಸ್ತುಗಳು ಮನೆಯಲ್ಲಿ ಋಣಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಋಣಾತ್ಮಕ ಶಕ್ತಿಯು ಹೆಚ್ಚಾದಾಗ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಕೂಡ ಉಂಟಾಗಬಹುದು. ಕಲಾಕೃತಿಗಳ ಹೆಸರಿನಲ್ಲಿ ಒಣಗಿದ ಗಿಡ ಮರಗಳು, ಜನರಿಲ್ಲದ ಉಜ್ಜಡ ಊರು ಅಥವಾ ಜ ಚದರಿದ ಮನೆಯ ಚಿತ್ರಗಳಿರುವ ಪೇಂಟಿಂಗ್ಗಳು. ಇನ್ನು ಏಳನೆಯದು, ಮಿತ್ರರೇ, ನಮ್ಮ ಮನೆಯ ಕೇವಲ ಇಟ್ಟಿಗೆ ಕಲ್ಲುಗಳಿಂದ ಕಟ್ಟಲ್ಪಟ್ಟಿರುವುದಿಲ್ಲ. ಇದು ನಮ್ಮ ಭಾವನೆಗಳು, ಶಕ್ತಿ ಮತ್ತು ಪ್ರೀತಿಯ ಕೇಂದ್ರವಾಗಿದೆ. ಆದರೆ ಅನೇಕ ಬಾರಿ ನಾವು ತಿಳಿಯದೆ ನಮ್ಮ ಮನೆಯನ್ನು ಋಣಾತ್ಮಕತೆಯಿಂದ ತುಂಬಿಕೊಳ್ಳುವಂತೆ ಮಾಡುತ್ತೇವೆ ಮತ್ತು ವಸ್ತುಗಳಿಂದ ಇವುಗಳನ್ನು ನಾವು ಸಾಮಾನ್ಯವಾಗಿ ನಿರ್ಲಕ್ಷಿಸುತ್ತೇವೆ. ನೀವು ಗಮನಿಸಿರಬಹುದು, ಕೆಲವೊಮ್ಮೆ ಔಷಧಿಗಳು ಇಲ್ಲಿ ಅಲ್ಲಿ ಚದುರಿಕೊಂಡಿರುತ್ತವೆ, ಟಾಯ್ಲೆಟ್ ಕ್ಲೀನರ್ ತೆರೆದಿರುತ್ತದೆ ಅಥವಾ ಶಾಂಪೂ, ಉಗುರು ಕತ್ತರಿಸುವ ಸಾಧನ, ಕೀಟನಾಶಕ ಅಥವಾ ಸೊಳ್ಳೆ ಕೊಲ್ಲುವ ಔಷಧಿಗಳು ಟೇಬಲ್ ಮೇಲೆ ಅಥವಾ ಅಲಮಾರಿನ ಮೇಲೆ ಇಟ್ಟಿರುತ್ತೇವೆ. ಈ ವಸ್ತುಗಳು ಸಾಮಾನ್ಯವಾಗಿ ಕಾಣಿಸಿದರೂ ಇವುಗಳಲ್ಲಿರುವ ರಾಸಾಯನಿಕಗಳು ಮನೆಯ ಗಾಳಿಯಲ್ಲಿ ವಿಷವನ್ನು ಕರಗಿಸಬಹುದು. ಇದರಿಂದ ನಮ್ಮ ಪ್ರೀತಿ ಪಾತ್ರರ ಆರೋಗ್ಯ, ಮಾನಸಿಕ ಶಾಂತಿ ಮತ್ತು ಜೀವನದ ಸಕಾರಾತ್ಮಕತೆಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ವಾಸ್ತುಶಾಸ್ತ್ರ ಮತ್ತು ಆರೋಗ್ಯ ಎರಡೂ ಹೇಳುವಂತೆ ಇಂತಹ ಹಾನಿಕಾರಕ ವಸ್ತುಗಳಿಂದ ಮನೆಯಲ್ಲಿ ಒಂದು ವಿಶೇಷ ಮತ್ತು ಸುರಕ್ಷಿತ ಸ್ಥಳವಿರಬೇಕು. ಲಕ್ಕಿ ಅಥವಾ ಕಬ್ಬಿಣದ ಒಂದು ಗಟ್ಟಿಮುಟ್ಟಾದ ಬಾಕ್ಸ್ನಲ್ಲಿ ಈ ಎಲ್ಲ ವಸ್ತುಗಳನ್ನು ಸಂಗ್ರಹಿಸಿ ಇಡಬೇಕು. ಈ ಸ್ಥಳವು ಅಡಿಗೆ ಮನೆ, ಮಕ್ಕಳ ಕೊಠಡಿ ಮತ್ತು ಮಲಗುವ ಕೋಣೆಯಿಂದ ದೂರವಿರಬೇಕು.
ಇದರಿಂದ ಋಣಾತ್ಮಕ ಪರಿಣಾಮದಿಂದ ಮನೆಯ ಪವಿತ್ರತೆಯು ಕಾಪಾಡಲ್ಪಡುತ್ತದೆ. ಮನೆಯು ಜೀವನವು ಅರಳುವ ಸ್ಥಳವಾಗಿದೆ. ಇದನ್ನು ಸುರಕ್ಷಿತ, ಪವಿತ್ರ ಮತ್ತು ಶುದ್ಧವಾಗಿಡುವುದು ನಮ್ಮ ಕರ್ತವ್ಯವಾಗಿದೆ. ಸ್ವಲ್ಪ ಎಚ್ಚರಿಕೆಯಿಂದ ನಿಮ್ಮ ಮನೆಯು ಮತ್ತೆ ದೇವಾಲಯವಾಗಬಹುದು. ವಾಸ್ತುದೋಷವನ್ನು ತೊಡೆದುಹಾಕಲು ಕರ್ಪೂರವನ್ನು ಇಡಿ. ಮನೆಯ ಯಾವುದಾದರೂ ಸ್ಥಳದಲ್ಲಿ ವಾಸ್ತುದೋಷವು ಉಂಟಾಗುತ್ತಿದ್ದರೆ ಅಲ್ಲಿ ಎರಡು ಕರ್ಪೂರದ ತುಂಡುಗಳನ್ನು ಇಡಿ. ಅವು ಕರಗಿ ಮುಗಿದಾಗ ಮತ್ತೊಂದು ಎರಡು ತುಂಡುಗಳನ್ನು ಇಡಿ. ಈ ರೀತಿ ಬದಲಾಯಿಸುತ್ತಾ ಇದ್ದರೆ ವಾಸ್ತುದೋಷವು ಉಂಟಾಗುವುದಿಲ್ಲ. ಇನ್ನು ಎಂಟನೆಯದು, ಮನೆಯಲ್ಲಿ ರೂಪುಗೊಂಡಿರುವ ಜೇಡರ ಬಲೆಗಳನ್ನು ತಕ್ಷಣ ತೆಗೆದುಹಾಕಿ. ಇವುಗಳಿಂದ ನಿಮ್ಮ ಒಳ್ಳೆಯ ದಿನಗಳು ಕೆಟ್ಟ ದಿನಗಳಾಗಿ ಪರಿವರ್ತನೆಯಾಗಬಹುದು. ಗಮನ ಇಟ್ಟು ನೋಡಿದರೆ ಜೇಡರ ಬಲೆಗಳು ಮನೆಯ ಮೂಲೆ ಮೂಲೆಗಳಲ್ಲಿ ಇರುತ್ತವೆ ಮತ್ತು ಇವುಗಳನ್ನು ತೆಗೆಯುವುದು ಅಗತ್ಯವಾಗಿದೆ. ಕೆಲವರು ಇವುಗಳನ್ನು ತೆಗೆಯಲು ಹೆದರುತ್ತಾರೆ, ಏಕೆಂದರೆ ಇದರಿಂದ ಯಾರಾದರೂ ಮನೆಯನ್ನು ಒಡೆಯುವ ಭಾವನೆ ಉಂಟಾಗುತ್ತದೆ. ಆದರೆ ಇದನ್ನು ಒಡೆಯುವುದು ಅಗತ್ಯ, ಏಕೆಂದರೆ ಜೇಡವು ಬಲೆಯನ್ನು ವಾಸಕ್ಕಾಗಿ ರೂಪಿಸುವುದಿಲ್ಲ, ಬದಲಿಗೆ ಬೇಟೆಯನ್ನು ಸಿಕ್ಕಿಸಲು ರೂಪಿಸುತ್ತದೆ. ಆದ್ದರಿಂದ ಇಂಥ ಬಲೆ ಇರುವುದು ಸರಿಯಲ್ಲವೆಂದು ಪರಿಗಣಿಸಲಾಗುತ್ತದೆ. ಕಡ್ಡಿಪುಡಿಯು ಅಗ್ನಿ ಸಂಕೇತವಾಗಿದೆ. ಇಂತಹ ಸಂದರ್ಭದಲ್ಲಿ ಯಾರಿಂದಾದರೂ ಕಡ್ಡಿಪುಡಿಯನ್ನು ತೆಗೆದುಕೊಳ್ಳುವುದು ಎಂದರೆ ಮನೆಯಲ್ಲಿ ಅಶಾಂತಿಯನ್ನು ಹರಡುವುದು. ಉಚಿತವಾಗಿ ಕಡ್ಡಿಪುಡಿಯನ್ನು ತೆಗೆದುಕೊಳ್ಳಬಾರದು. ಇದರಿಂದ ಸದಸ್ಯ ಮನೆಯ ಸದಸ್ಯರ ಮನಸ್ಸಿನಲ್ಲಿ ಕೋಪ ಉಂಟಾಗುತ್ತದೆ ಮತ್ತು ಅಶಾಂತಿಯ ವಾತಾವರಣ ರೂಪುಗೊಳ್ಳುತ್ತದೆ. ಇನ್ನು ಒಂಬತ್ತನೆಯದು, ಕಲ್ಲುಗಳು, ರತ್ನಗಳು, ಉಂಗುರಗಳು, ತಾಯಿತಗಳು ಅಥವಾ ಇತರ ಸಣ್ಣ ವಸ್ತುಗಳು. ಮಿತ್ರರೇ, ನಿಮ್ಮ ಮನೆಯಲ್ಲಿ ಕೆಲವೊಮ್ಮೆ ತಿಳಿಯದೆ ಇಂತಹ ಕಲ್ಲುಗಳು, ತಾಯಿತಗಳು ಅಥವಾ ಇತರ ಸಣ್ಣ ವಸ್ತುಗಳು ಇಲ್ಲಿ ಅಲ್ಲಿ ಇಡಲ್ಪಟ್ಟಿರುತ್ತದೆ. ಇವುಗಳನ್ನು ನಾವು ಮರೆತು ಬಿಡುತ್ತೇವೆ ಅಥವಾ ಇವುಗಳ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದರೆ ಸತ್ಯವನ್ನು ಹೇಳುವುದಾದರೆ ಈ ಸಣ್ಣ ವಸ್ತುಗಳು ನಮ್ಮ ಜೀವನದ ಮೇಲೆ ದೊಡ್ಡ ಪರಿಣಾಮವನ್ನು ಬೀರಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಒಂದು ಸಣ್ಣ ಕಲ್ಲು ಕೂಡ ನಮ್ಮ ಭಾಗ್ಯವನ್ನು ಬದಲಾಯಿಸಬಹುದು. ಕೆಲವೊಮ್ಮೆ ಶುಭವನ್ನು ತರಬಹುದು, ಕೆಲವೊಮ್ಮೆ ದುರಾದೃಷ್ಟವನ್ನು ತರಬಹುದು. ಈ ಅನಗತ್ಯವಾಗಿ ಮತ್ತು ತಿಳಿಯದೆ ಇಡಲ್ಪಟ್ಟಿದ್ದ ಕಲ್ಲುಗಳು, ತಾಯಿತಗಳು ಅಥವಾ ರತ್ನಗಳು ಮನೆಯಲ್ಲಿ ಇದ್ದರೆ ಅವುಗಳ ಶಕ್ತಿಯು ದೀರ್ಘಕಾಲದಲ್ಲಿ ನಿಮ್ಮ ಮನೆಯ ವಾತಾವರಣವನ್ನು ಬದಲಾಯಿಸುತ್ತದೆ. ಇವು ಋಣಾತ್ಮಕ ಶಕ್ತಿಯನ್ನು ಸಂಘನಾದಿಸಬಹುದು ಮತ್ತು ನಿಮ್ಮ ಮನಸ್ಸು, ಕುಟುಂಬದಲ್ಲಿ ಒತ್ತಡ, ಗೊಂದಲ ಮತ್ತು ತೊಂದರೆಗಳನ್ನು ತರಬಹುದು. ಆದ್ದರಿಂದ ನಿಮ್ಮ ಮನೆಯ ಸಕಾರಾತ್ಮಕ ಶಕ್ತಿಯನ್ನು ಕಾಪಾಡಿಕೊಳ್ಳಲು ಇಂಥ ಅನಗತ್ಯ ಮತ್ತು ತಿಳಿಯದೆ ಇಡಲ್ಪಟ್ಟ ಕಲ್ಲುಗಳನ್ನು, ತಾಯಿತಗಳನ್ನು ಅಥವಾ ರತ್ನಗಳನ್ನು ಬುದ್ಧಿವಂತಿಕೆಯಿಂದ ಮನೆಯಿಂದ ತೆಗೆದುಹಾಕಿ. ಈ ಕ್ರಮವು ನಿಮ್ಮ ಮನೆಯನ್ನು ಹೊಸ ಶಕ್ತಿ, ಸಂತೋಷ ಮತ್ತು ಯಶಸ್ಸಿನಿಂದ ತುಂಬಿಸುತ್ತದೆ. ನಿಮ್ಮ ಮನೆಯು ನಿಮ್ಮ ಆತ್ಮದ ಪ್ರತಿಬಿಂಬವಾಗಿದೆ. ಇದನ್ನು ಸ್ವಚ್ಛ, ಸಕಾರಾತ್ಮಕ ಮತ್ತು ಸಂತೋಷವಾಗಿ ಇಡುವುದು ನಮ್ಮೆಲ್ಲರ ಜವಾಬ್ದಾರಿ. ಇನ್ನು ಹತ್ತನೆಯದು, ಸೋಫಾ, ಕುರ್ಚಿ ಮತ್ತು ಟೇಬಲ್. ನಿಮ್ಮ ಮನೆಯಲ್ಲಿ ಒಡೆದು ಹೋಗಿರುವ ಕುರ್ಚಿ ಅಥವಾ ಟೇಬಲ್ ಇದ್ದರೆ ಅದನ್ನು ತಕ್ಷಣ ಮನೆಯಿಂದ ತೆಗೆದುಹಾಕಿ ಅಥವಾ ಸರಿಪಡಿಸಿ. ಇವು ನಿಮ್ಮ ಹಣ ಮತ್ತು ಪ್ರಗತಿಯನ್ನು ತಡೆಯುತ್ತವೆ. ಸೋಫಾ, ಕುರ್ಚಿ ಅಥವಾ ಟೇಬಲ್ನ ವಾಸ್ತು ಕೂಡ ಇದೆ. ಇವು ಸುಂದರ ಮತ್ತು ಸ್ವಚ್ಛವಾಗಿರಬೇಕು. ಆದರೆ ಕೆಲವೊಮ್ಮೆ ಇವುಗಳ ರಚನೆ ಅಥವಾ ಆಕಾರವು ಮನೆಯಲ್ಲಿ ಋಣಾತ್ಮಕ ಶಕ್ತಿಯನ್ನು ಉಂಟುಮಾಡುತ್ತವೆ. ಆದ್ದರಿಂದ ವಾಸ್ತುಶಾಸ್ತ್ರಗಳ ತಿಳುವಳಿಕೆಯಿಂದ ಇಂಥ ವಸ್ತುಗಳನ್ನು ಖರೀದಿಸಿ. ನಿಮ್ಮ ಮನೆಯ ಮುಖ್ಯ ದ್ವಾರವು ದಕ್ಷಿಣಾಭಿಮುಖವಾಗಿದ್ದರೆ ವಾಸ್ತುದೋಷವು ಉಂಟಾಗುತ್ತದೆ. ಒಂದು ವೇಳೆ ನಿಮ್ಮ ಮನೆ ದಕ್ಷಿಣಾಭಿಮುಖವಾಗಿದ್ದರೆ ಮೊದಲಿಗೆ ಮುಂಭಾಗದ ದ್ವಾರದಿಂದ ಎರಡು ಫೀಟ್ ದೂರದಲ್ಲಿ ಒಂದು ಬೇವಿನ ಮರವನ್ನು ನೆಡಿ. ಎರಡನೆಯದಾಗಿ ದ್ವಾರದ ಮೇಲೆ ಪಂಚಮುಖಿ ಹನುಮಾನ್ ಚಿತ್ರವನ್ನು ಇಡಿ. ಕನ್ನಡಿಯನ್ನು ಕೂಡ ಇಡಬಹುದು. ಮುಖ್ಯ ದ್ವಾರದ ಮೇಲೆ ಪಂಚಲೋಹದ ಪಿರಮಿಡ್ ಇರಿಸುವುದರಿಂದ ಕೂಡ ವಾಸ್ತುದೋಷವು ತೊಡಗುತ್ತದೆ. ಗಣೇಶನ ಎರಡು ಕಲ್ಲಿನ ಮೂರ್ತಿಗಳನ್ನು ತಯಾರಿಸಿ ಅವುಗಳನ್ನು ಬೆನ್ನು ಒಂದಕ್ಕೊಂದು ಜೋಡಿಸಲ್ಪಟ್ಟಿರಲಿ. ಈ ಜೋಡಿಯಾದ ಗಣೇಶ ಪ್ರತಿಮೆಯನ್ನು ಮುಖ್ಯ ದ್ವಾರದ ಚೌಕಟ್ಟಿನ ಮಧ್ಯದಲ್ಲಿ ಜೋಡಿಸಿ. ಒಂದು ಗಣೇಶನ ಮೂರ್ತಿ ಒಳಗೆ ಮತ್ತು ಒಂದು ಹೊರಗೆ ನೋಡುವಂತಿರಲಿ. ಮನೆಯಲ್ಲಿ ವಾಸ್ತುದೋಷವು ಆವರಿಸಿದಾಗ ಕೇವಲ ಗೋಡೆಗಳನ್ನು ಅಥವಾ ಪೀಠೋಪಕರಣಗಳನ್ನು ಬದಲಾಯಿಸುವುದು ಸಾಕಾಗುವುದಿಲ್ಲ. ಮನೆಯ ಶಕ್ತಿಯನ್ನು ಶುದ್ಧಗೊಳಿಸುವುದು ಕೂಡ ಅಷ್ಟೇ ಮುಖ್ಯ. ವಾಸ್ತುದೋಷವನ್ನು ಮೂಲದಿಂದ ತೊಡೆದುಹಾಕಲು ಸುಂದರಕಾಂಡ ಅಥವಾ ರಾಮಚರಿತ ಮಾನಸವನ್ನು ಸಮಯ ಸಮಯಕ್ಕೆ ಪಠನೆ ಮಾಡಬೇಕು. ಈ ಪವಿತ್ರ ಮಂತ್ರಗಳ ಧ್ವನಿ ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಹರಡುತ್ತದೆ ಮತ್ತು ಋಣಾತ್ಮಕ ಶಕ್ತಿಯನ್ನು ಹೊರಗೆ ಕಳಿಸಿ ಸಕಾರಾತ್ಮಕ ಶಕ್ತಿಯನ್ನು ಸಮನಾಗಿಸುತ್ತದೆ. ರಾಮನ ಹೆಸರಿನ ಪ್ರಭಾವವು ಮನೆಯಲ್ಲಿದ್ದಾಗ ಪ್ರತಿಯೊಂದು ಕಷ್ಟ ಮತ್ತು ಅಡೆತಡೆಗಳು ತಾನಾಗಿ ದೂರವಾಗುತ್ತದೆ. ಇದು ಕೇವಲ ಸಂಸ್ಕಾರವಲ್ಲ, ಬದಲಿಗೆ ನಿಮ್ಮ ಮನೆಯ ಆತ್ಮವನ್ನು ಶುದ್ಧತೆ ಮತ್ತು ಶಾಂತಿಯಿಂದ ತುಂಬಿಸುವ ಆಶೀರ್ವಾದವಾಗಿದೆ. ಇನ್ನಷ್ಟು ಸೂಕ್ಷ್ಮ ವಸ್ತುಗಳ ಬಗ್ಗೆ ವಾಸ್ತುಶಾಸ್ತ್ರದಲ್ಲಿ ಕೆಲವು ವಸಂತಗಳನ್ನು ಸೂಕ್ಷ್ಮವೆಂದು ಪರಿಗಣಿಸಲಾಗಿದೆ. ಇವುಗಳನ್ನು ಉಚಿತವಾಗಿ ತೆಗೆದುಕೊಂಡರೆ ನಿಮ್ಮ ಜೀವನದಲ್ಲಿ ಗಂಭೀರ ತೊಂದರೆಗಳು ಬರಬಹುದು. ತೈಲ ಶನಿದೇವನ ಕೃಪೆಯನ್ನು ಪಡೆಯಲು ತೈಲವನ್ನು ಒಡವೆಯಾಗಿ ಸಮರ್ಪಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಆದರೆ ಯಾರಿಂದಲಾದರೂ ಅನುಮತಿಯಿಲ್ಲದೆ ಉಚಿತವಾಗಿ ತೈಲವನ್ನು ತೆಗೆದುಕೊಂಡರೆ ಇದು ಆರ್ಥಿಕ ಸಂಕಷ್ಟ ಮತ್ತು ತೊಂದರೆಗಳಿಗೆ ದ್ವಾರವನ್ನು ತೆರೆಯಬಹುದು. ಆದ್ದರಿಂದ ತೈಲವನ್ನು ತೆಗೆದುಕೊಳ್ಳುವಾಗ ಎಚ್ಚರಿಕೆ ಇರಲಿ. ಕಪ್ಪು ಎಳ್ಳು. ಈ ಸಣ್ಣ ಕಪ್ಪು ಎಳ್ಳು ರಾಹು ಮತ್ತು ಕೇತುವಿನ ಶನಿಯೊಂದಿಗೆ ಸಂಬಂಧಿತವಾಗಿದೆ. ಇದನ್ನು ಉಚಿತವಾಗಿ ತೆಗೆದುಕೊಳ್ಳುವುದು ಅಥವಾ ದಾನವಾಗಿ ಸ್ವೀಕರಿಸುವುದು ನಿಮ್ಮ ಭಾಗ್ಯದಲ್ಲಿ ದೊಡ್ಡ ತೊಂದರೆಗಳನ್ನು ತರಬಹುದು. ಶನಿಯ ಕಠಿಣತೆ ಮತ್ತು ರಾಹು ಕೇತುವಿನ ಚಾಲಕಿಯಿಂದ ನೀವು ಎದುರಿಸಬೇಕಾಗಬಹುದು. ಸೂಜಿ. ಈ ಸೂಕ್ಷ್ಮ ವಸ್ತುವು ನಿಮ್ಮ ಸಂಬಂಧಗಳ ಸೂಕ್ಷ್ಮತೆಯೊಂದಿಗೆ ಸಂಬಂಧಿತವಾಗಿದೆ. ಯಾರಿಂದಲಾದರೂ ಉಚಿತವಾಗಿ ಸೂಜಿಯನ್ನು ತೆಗೆದುಕೊಳ್ಳುವುದು ನಿಮ್ಮ ವೈವಾಹಿಕ ಜೀವನದಲ್ಲಿ ಕಲಹ ಮತ್ತು ಮನಸ್ತಾಪಕ್ಕೆ ಕಾರಣವಾಗಬಹುದು. ಆದ್ದರಿಂದ ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಎಚ್ಚರಿಕೆ ಇರಲಿ. ಕಬ್ಬಿಣ. ಈ ಗಟ್ಟಿಮುಟ್ಟಾದ ಲೋಹವು ಶನಿದೇವನ ಸಂಕೇತವಾಗಿದೆ. ಯಾರಿಂದಲಾದರೂ ಅನುಮತಿ ಇಲ್ಲದೆ ಕಬ್ಬಿಣವನ್ನು ತೆಗೆದುಕೊಳ್ಳುವುದು ನಿಮ್ಮ ಮನೆಯ ಬಡತನ ಮತ್ತು ದರಿದ್ರತೆಯನ್ನು ಆಹ್ವಾನಿಸುವಂತಿದೆ. ಆದ್ದರಿಂದ ಕಬ್ಬಿಣವನ್ನು ಯಾವಾಗಲೂ ಗೌರವ ಮತ್ತು ಬುದ್ಧಿವಂತಿಕೆಯಿಂದ ತೆಗೆದುಕೊಳ್ಳಿ. ಒಂದು ವೇಳೆ ಉಪ್ಪು ಇದ್ದಕ್ಕಿದ್ದಂತೆ ಖಾಲಿಯಾದರೆ ನೆರೆಯವರಿಂದ ಉಚಿತವಾಗಿ ತೆಗೆದುಕೊಳ್ಳುವುದು ಸುಲಭವೆಂದು ತೋರುತ್ತದೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಉಪ್ಪು ಕೂಡ ಶನಿದೇವನೊಂದಿಗೆ ಸಂಬಂಧಿತವಾಗಿದೆ. ಉಚಿತವಾಗಿ ಉಪ್ಪನ್ನು ತೆಗೆದುಕೊಳ್ಳುವುದರಿಂದ ಆರ್ಥಿಕ ಸಂಕಷ್ಟವು ಹೆಚ್ಚಾಗುವುದು. ಮಾತ್ರವಲ್ಲ, ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಕೂಡ ಉಂಟಾಗಬಹುದು ಮತ್ತು ಸಾಲದ ಒತ್ತಡವನ್ನು ಅನುಭವಿಸಬಹುದು.
ಇವು ಕೇವಲ ರೂಢಿಗಳು ಅಥವಾ ಹಳೆಯ ನಂಬಿಕೆಗಳಲ್ಲ. ಬದಲಿಗೆ ನಿಮ್ಮ ಜೀವನವನ್ನು ಉತ್ತಮಗೊಳಿಸಲು ಮತ್ತು ಸುಖ ಶಾಂತಿಯನ್ನು ಕಾಪಾಡಿಕೊಳ್ಳಲು ವಾಸ್ತು ನಿಯಮಗಳಾಗಿವೆ. ಇವುಗಳನ್ನು ಅರ್ಥ ಮಾಡಿಕೊಂಡು, ಅಳವಡಿಸಿಕೊಂಡು ನಿಮ್ಮ ಮನೆಯನ್ನು ಸಕಾರಾತ್ಮಕ, ಶಾಂತಿಪೂರ್ಣ ಮತ್ತು ಸಮೃದ್ಧ ಸ್ಥಳವನ್ನಾಗಿಸಿ. ನೆನಪಿಡಿ, ನಮ್ಮ ಮನೆ ಸಂತೋಷವಾಗಿದ್ದಾಗ ಮಾತ್ರ ನಮ್ಮ ಜೀವನವು ಸಂತೋಷದಿಂದ ತುಂಬಿರುತ್ತದೆ. ಧನ್ಯವಾದಗಳು ಮತ್ತು ನಿಮ್ಮ ದಿನವೂ ಶುಭವಾಗಿರಲಿ.